ಬಂಟ್ವಾಳ ತಾಲೂಕಿನ ಶ್ರೀ ದುರ್ಗಾಪರಮೇಶ್ವರಿ ಭದ್ರಕಾಳಿ ದೇವಸ್ಥಾನ ಕುಟ್ಟಿಕಳ ಅರಳ ಇಲ್ಲಿ ವಿಶೇಷವಾದ ಶ್ರೀ ಚಕ್ರ ಪೂಜೆ ಹಾಗೂ ಭಜನಾ ಕಾರ್ಯಕ್ರಮ ನಡೆಯಿತು. ಓಂ ಶ್ರೀ ಮಠ ಮಂಗಳೂರಿನ ಅಖಿಲ ಭಾರತೀಯ ಸಂತ ಸಮಿತಿಯ ಕರ್ನಾಟಕ ಅಧ್ಯಕ್ಷರಾದ ಮಹಾಮಂಡಲೇಶ್ವರ ಶ್ರೀ ಶ್ರೀ ವಿದ್ಯಾನಂದ ಸರಸ್ವತಿ ಸ್ವಾಮೀಜಿ ಹಾಗೂ ಮಾತಾಶ್ರೀ ಓಂ ಶ್ರೀ ಶಿವ ಜ್ಞಾನಮಹಿ ಸರಸ್ವತಿ, ಕಣಿಯೂರು ಚಾಮುಂಡೇಶ್ವರಿ ಕ್ಷೇತ್ರದ ಶ್ರೀ ಶ್ರೀ ಮಹಾಬಲೇಶ್ವರ ಸ್ವಾಮೀಜಿ ಇವರ ಮುಂದಾಳತ್ವದಲ್ಲಿ ಶ್ರೀಚಕ್ರ ವಿಶೇಷ ಪೂಜೆ ನಡೆಯಿತು. ಈ ಸಂದರ್ಭದಲ್ಲಿ ಕ್ಷೇತ್ರದ ಧರ್ಮದ ಶ್ರೀ ಜನಾರ್ದನ ಶಾಂತಿ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು, ಅರ್ಚಕ ವೃಂದ ಹಾಗೂ ಊರ ಭಕ್ತರು ಉಪಸ್ಥಿತರಿದ್ದರು.
ಹಸ್తం ಪಾಪವಿಧ್ವಂಸಪಾದಂ ಸುಜನನಿಕರಸೇವ್ಯಂ ಚಾರುಕಾರುಣ್ಯನೇತ್ರಂ ಕಲಿಕಲೋಷವಿನಾಶಂ ನೌಮಿ ನಾರಾಯಣಾಖ್ಯಂ. ಗುರುದೇವತಾಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ.
ॐ प्रदीपज्वालाविधिवसुकरा नीलाञ्जनाविधि सदा सूत्रैश्चन्द्रोपलचलवैरार्गीयरचनं स्वकीयम्भोविसलीलनिजसौहित्याकरणं त्वदेव त्वदेवाग्निस्तवा तव चलनि वाचा किरणः स्मरोऽहं सचक्रस्तदनुज परमालहर्य हमीदर्लेखा विस्त्रिगरवशनेषु गणिता भजन्ते वर्णास्ति लवधिरनेनामावयवताम्।
ಇದು ಒಂದು ಶ್ರೇಷ್ಠವಾದ ಕಾರ್ಯಕ್ರಮವಾಗಿದೆ. ಇದೊಂದು ಈ ದೇವಸ್ಥಾನ ಸಂಬಂಧವಾಗಿ ಹೇಳೋದಾದರೆ, ಈ ಭೂಮಿ ಒಂದು ತಪೋಭೂಮಿ. ತಪೋಭೂಮಿ ಅಂದರೆ ಎಷ್ಟೋ ಋಷಿಗಳನ್ನು ಇಲ್ಲಿ ತಪಸ್ಸನ್ನು ಮಾಡಿ ಅವರ ಸಾನ್ನಿಧ್ಯ ಚೈತನ್ಯಗಳನ್ನು ಲಯ ಮಾಡಿದ ಒಂದು ಭೂಮಿ. ಯಾವುದೋ ಕಾಲದಿಂದ ಅದನ್ನು ಪರಿವರ್ತನವಾಗಿ ಆ ಚ ಆದರೆ ಸಹ ಸಾನ್ನಿಧ್ಯ ಚೈತನ್ಯಗಳನ್ನು ಈಗಲೂ ಸಹ ಈ ಭೂಮಿಯಲ್ಲಿ ಕಾಣ್ತಾ ಇದ್ದೇವೆ. ಪರಂಪರೆಗಳಾಗಿ ಬೇರೆ ಬೇರೆ ಕೈಗಳಲ್ಲಿ ಬಂದಿರ್ಬೋದು. ಇಲ್ಲಿ ಶಕ್ತವಾದ ರೀತಿಯಲ್ಲಿ ಶೈವ ಹಾಗೂ ಶಕ್ತಿ ಸಾನ್ನಿಧ್ಯವನ್ನು ಪ್ರತ್ಯಕ್ಷವಾಗಿ ಕಾಣುವುದಿಲ್ಲ, ಆದರೆ ಗುಪ್ತವಾಗಿ ಚೈತನ್ಯಗಳು ಕಾಣ್ತಾ ಇದ್ದೇವೆ. ಇಲ್ಲಿ ಒಂದು ವಿಶೇಷವಾಗಿ ಕಾಣ್ತಾ ಇರೋದು, ಪ್ರಪಂಚದಲ್ಲಿ ಪ್ರಕಾಶಾತ್ಮಕವಾದ ಶಿವ ಹಾಗೂ ಶಕ್ತ್ಯಾತ್ಮಕವಾದ ದೇವಿಯನ್ನು ಕಾಣುವಾಗ ಈ ಭೂಮಿಯಲ್ಲಿ ಗುಪ್ತಾವಸ್ಥೆಯಲ್ಲಿ ಶಿವ ಮತ್ತು ಪ್ರಕಾಶಾತ್ಮಕದಲ್ಲಿ ದೇವಿ ಕಾಣುವ ಒಂದು ವಿಶೇಷ ಅನುಭವವನ್ನು ಕಾಣ್ತಾ ಇದ್ದೇವೆ.
ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡುವುದು ದೀಪ ಉರಿಸದೆ ಯಾವುದನ್ನು ಮಾಡುವುದಿಲ್ಲ, ಅದು ಅಗ್ನಿ, ಅದರಲ್ಲಿ ಕೂಡ ದೇವರಿದ್ದಾರೆ. ಆಕಾಶ, ಅಗ್ನಿ, ಜಲ, ಭೂಮಿ, ಈ ಪಂಚತತ್ವಗಳಿಂದ ಸೇರಿಕೊಂಡಿರುವಂಥ ಅಣು, ರೇಣು, ತೃಣಕಾಷ್ಟಗಳಿಂದ ಸೇರಿಕೊಂಡಿರುವಂಥ ಪ್ರಪಂಚವೇ ನಮಗೆ ದೇವರು, ಪ್ರಕೃತಿಯೇ ನಮಗೆ ದೇವರು. ಈ ಪ್ರಕೃತಿ ರಮಣೀಯವಾದಂತಹ ಸ್ಥಳದಲ್ಲಿ ಎಷ್ಟು ದೇವಾದಿ ದೈವಗಳು, ದೇವ ದೇವರೆಲ್ಲ ನೆಲೆ ನಿಂತ ನೆರೆ ಇದೊಂದು ತಪೋಭೂಮಿ.
ನಮಗೆ ಅಜ್ಞಾತವಾದುದು ಯಾವುದು ಅಭಾವವಲ್ಲ. ನಾವು ಚಂದ್ರಲೋಕಕ್ಕೆ ಹೋಗಿದ್ದೇವೆ ನಾವು ಅಂತ ಹೇಳುವ, ಅದು ಅಭಾವ ಆಯಿತು. ಅವರಿಗೆ ಹೋಗಬೇಕೆಂದ ಸಂಕಲ್ಪ ಎಷ್ಟೋ ಕಾಲದಿಂದ ಇತ್ತು. ಆ ಚಂದ್ರಲೋಕಕ್ಕೆ ಹೋಗಬೇಕಿದ್ರೆ ಇಚ್ಛಾಶಕ್ತಿ, ಆ ಇಚ್ಛೆಯನ್ನು ಮಾಡಿದವರು ಯಾವಾಗಲೂ ಅಂತರ್ಗತವಾಗಿರ್ಬೋದು ಅಥವಾ ಅವರ ವಿಧಿವಶವಾಗಿರ್ಬೋದು. ಅದನ್ನು ಕಾರ್ಯ ಕರ್ತವ್ಯ ಮಾಡಿಕೊಂಡು ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ, ಇದು ಮೂರು ಆಗ ನಾವು ಸಹಸ್ರನಾಮ ಓದುವಾಗ ಹೇಳಿದೆವು. ಆ ಮೂರು ಭಾವನೆಗಳು ಏಕವಾಗಿ ಕೂಡಿಕೊಂಡಾಗ ಅದು ಪರಿಪೂರ್ಣತೆಯನ್ನು ಕಾಣೋದಕ್ಕೆ ಸಾಧ್ಯವಿದೆ. ಆದರೆ ಮನುಷ್ಯರಿಗೆ ನಾವು ಪ್ರೀತಿಯನ್ನು ಕೊಟ್ಟರೆ ಆ ಪ್ರೀತಿ ನಮಗೆ ಪುನಃ ಸಿಗ್ತದೆ. ನಾವು
ಏನೋ ಈ ಭೂಮಿಯಲ್ಲಿ ನಾನು ಮಾಡ್ತೇನಂತೇಳಿ ಇಳಿದವನಲ್ಲ. ಇಪ್ಪತ್ತೈದು ವರ್ಷದಿಂದ ಈ ಪ್ರಯತ್ನವನ್ನು ಯೋಚನೆ ಮಾಡದೆ ಒಂದು ಕನಸು, ಆ ನನಸಾಗುವ ಸಮಯ, ಆ ಸಮಯಕ್ಕೆ ಬೇಕಾಗಿ ಈ ಸಾನ್ನಿಧ್ಯದಲ್ಲಿ ಒಂದು ಸಾನ್ನಿಧ್ಯವನ್ನು ನಿರ್ಮಾಣ ಮಾಡಬೇಕಂತ ಕನಸನ್ನು ಇಟ್ಟುಕೊಂಡಿದ್ದೆ. ಆ ಸಮಯಕ್ಕೆ ಸರಿಯಾಗಿ ಅದೆಷ್ಟೋ ಭಕ್ತರು ಇಲ್ಲಿ ಬಂದು ಅವರವರ ಕಷ್ಟಕ್ಕೆ ಆ ಬೇಕಾಗುವಂಥ ಪ್ರಾಯಶ್ಚಿತ್ತವನ್ನು ಮಾಡಿ ಪ್ರಾರ್ಥನೆ ಮಾಡಿಕೊಂಡಿದ್ದರು. ಆದರೆ ಈ ಸಮಯಕ್ಕೆ ನಾವೊಂದು ಕ್ಷೇತ್ರ ನಿರ್ಮಾಣ ಮಾಡಬೇಕಂತ ಹೇಳಿ ಇರುವಾಗ ನಮಗೆ ಒಂದು ಅದೇ ತೀರ್ಥಹಳ್ಳಿಯಿಂದ ಈ ಮ ಸಾ ಸ್ಥಳಕ್ಕೆ ಒಂದು ಬಂದಂಥ ರಾಘವೇಂದ್ರ ಸರ್ ಇವರು ಒಂದು ಈ ಏನೋ ಒಂದು ಅವರ ಒಂದು ವಿಚಾರವಾಗಿ ಸ್ಥಳಕ್ಕೆ ಬಂದರು. ಬಂದು ಅವರಿಗೂ ಒಂದು ಏನೋ ಒಂದು ಪ್ರೇರೇಪಣೆ ಆ ತಾಯಿ ಇಲ್ಲಿ ಅವರನ್ನು ಬರಮಾಡಿಸಿದ್ರು. ಆ ಬರಮಾಡಿಕೊಂಡು ಈ ಸ್ಥಳದಲ್ಲಿ ಬಂದು ನಾನು ಮಾಡಿದ ಶ್ರಮ ಎಷ್ಟುಂಟೋ ಅದಕ್ಕಿಂತ ಮುಟ್ಟು ಮೂರು ಪಟ್ಟು ಈ ಕ್ಷೇತ್ರದಿಂದ ಅವರು ಆ ಕ್ಷೇತ್ರಕ್ಕೆ ತಾಯಿಯ ಒಂದು ದೇವಸ್ಥಾನ ಆಗಬೇಕು, ಈ ಕ್ಷೇತ್ರದಲ್ಲಿ ಜೀರ್ಣೋದ್ಧಾರ ಆಗಬೇಕು. ಅದೇ ರೀತಿ ಆ ಈ ಸ್ಥಳದಲ್ಲಿ ಅಧಿಪತಿಯಾದಂಥ ರಕ್ಷಾ ಕಲ್ಲುಟ್ಟಿಯ ಒಂದು ಆ ದೈವ ಸಾನ್ನಿಧ್ಯದಲ್ಲಿ ಕೊಟ್ಟಂಥ ನುಡಿ ಪ್ರಕಾರವಾಗಿ ಅವರ ಆ ಒಂದು ಭರವಸೆಯನ್ನು ಇಟ್ಟುಕೊಂಡು ಅತಿ ಶೀಘ್ರವಾಗಿ ಇಲ್ಲಿ ಕ್ಷೇತ್ರವನ್ನು ನಿರ್ಮಾಣ ಮಾಡಬೇಕು. ಆ ಕ್ಷೇತ್ರವನ್ನು ನಿರ್ಮಾಣ ಮಾಡಿಸಿ ನಿರ್ಮಾಣದಲ್ಲಿ ಆ ಪ್ರತಿಷ್ಠಾಪನೆಯನ್ನು ಕಂಡು ಅದೆಷ್ಟೋ ಭಕ್ತರು ಬರುವಂಥ ಕಷ್ಟವನ್ನು ಅವರವರ ಕಷ್ಟಕ್ಕೆ ಪರಿಹಾರ ಆಗುವಂಥ ಒಂದು ಮಹಾ ಸಾನ್ನಿಧ್ಯ ಆಗಬೇಕಂತ ಹೇಳುವ ಸಮಯದಲ್ಲಿ ಅದೆಷ್ಟು ಆ ಯಾಕಂದರೆ ಈಗ ನಾವು ಕ್ಷೇತ್ರವನ್ನು ಮಾಡಬೇಕಾದ್ರೆ ಅದಕ್ಕೆ ಭಿಕ್ಷಾಟನೆಯನ್ನು ಮಾಡಬೇಕು. ಆ ಭಿಕ್ಷಾಟನೆಗೆ ಹೊರಟ ಸಮಯ ಅವರಿಗೊಂದು ನಮಗೊಂದು ಈ ಕ್ಷೇತ್ರಕ್ಕೆ ಗುರುಗಳ ರೂಪದಲ್ಲಿ ಗುರುವಾಗಿ ಬಂದವರು, ಹಾಗೆ ಈ ಸ್ಥಳಕ್ಕೆ ಆ ಗುರುಗಳು ಆಗಮನ ಬರುವಂಥ ಒಂದು ಯೋಚನೆಯನ್ನು ಮಾಡಿದರು. ಅದೇ ರೀತಿ ಇವತ್ತಿನ ದಿನಕ್ಕೆ ಈ ಸ್ಥಳದಲ್ಲಿ ಒಂದು ಶ್ರೀಚಕ್ರ ಪೂಜೆಯನ್ನು ಮಾಡುವಂಥ ಉದ್ದೇಶದಲ್ಲಿ ಬಂದರು. ಅದೆಷ್ಟೋ ಈ ಪೂರ್ವಸ್ಥಾನದಲ್ಲಿ ಈ ಸ್ಥಳದಲ್ಲಿ ಅದೆಷ್ಟೋ ತೊಂದರೆಗಳಾಗಿದ್ದರು ಈ ಸಾನ್ನಿಧ್ಯಕ್ಕೆ ಬರುವಂಥ, ಯಾಕಂದರೆ ನಾವು ಊಹಿಸಿ ಕೂಡ ಇರಲಿಲ್ಲ ಈ ರೀತಿ ಒಂದು ಆ ಶ್ರೀಚಕ್ರ ಪೂಜೆಯನ್ನು ಬಂದು ನಮ್ಮ ಒಂದು ಮಾತೆ ಮಾಡುವಂಥ ಒಂದು ಯೋಗ ನಮಗೆ ಬಂದಿದೆ. ಹಾಗಾಗಿ ಎಲ್ಲ ಭಕ್ತರ ಒಂದು ಅನುಗ್ರಹ ಪ್ರಕಾರವಾಗಿ ಆ ಪೂಜೆ ನೆರವೇರಿಸುತ್ತೆ. ಅದೇ ರೀತಿ ಈ ಕ್ಷೇತ್ರಕ್ಕೆ ಆದಷ್ಟು ಭಕ್ತರು ಬಂದು ಆ ಭಜನೆ ಅದೇ ಮಾಡುವಂಥ ರೀತಿಯಲ್ಲಿ ಅತಿ ಶೀಘ್ರ ನಮಗೆ ಒಂದು ಕ್ಷೇತ್ರ ನಿರ್ಮಾಣ ಆಗುವಂಥ ಯೋಗಕ್ಕೆ ಅವರ ಒಂದು ಪಾದಾರ್ಪಣೆಯಿಂದ ನಮಗೆ ಅನುಗ್ರಹ ಆಗಬೇಕು. ಆ ತಾಯಿ ಅದಕ್ಕೆ ಪ್ರಸನ್ನಳಾಗಿ ಅನುಗ್ರಹ ಮಾಡಬೇಕು ಅಂತೇಳಿ ನಮ್ಮ ಭಕ್ತಿಯ ಒಂದು ಮಾತನ್ನು ಮುಗಿಸ್ತೇನೆ.